ಭಾಗವತ ಗ್ರಂಥ ಅಂತಂದರೆ ಅದು ಭೂಲೋಕದಲ್ಲಿರುವ ಒಂದು ಸಾಮಾನ್ಯ ಗ್ರಂಥ ಅಲ್ಲ. ಇದು ದೇವಲೋಕದಲ್ಲಿ ಇರುವಂಥ ವೇದ ಎಂಬ ಮಹಾವೃಕ್ಷದಿಂದ ಬಿದ್ದ ಒಂದು ಕಲಿತವಾದ ಅಮೃತತುಲ್ಯವಾದ ಒಂದು ಹಣ್ಣು. ಆ ಹಣ್ಣು ನಮ್ಮ ಕೈಗೆ ನೇರವಾಗಿ ಸಿಗೋದೇ ಇಲ್ಲ. ಯಾಕೆ ಅಂದರೆ ಅದರಲ್ಲಿ ತುಂಬಿರುವ ರಸ ಅದು ಅಮೃತ ರಸ. ಈ ಹಣ್ಣು ಹೇಗೆ ಹುಟ್ಟಿತು? ಇದರ ಹಿಂದೆ ಇರುವ ದೊಡ್ಡ ಕಾರಣ ಅದು ಶ್ರೀ ವೇದವ್ಯಾಸ ದೇವರು. ಅವರು ಮನಸ್ಸೆಂಬ ಲೋಕದಲ್ಲಿ ವೇದವೆಂಬ ವೃಕ್ಷ ಹೆಮ್ಮರವಾಗಿ ಬೆಳೆಯುತ್ತೆ, ಅದರಲ್ಲಿ ಭಾಗವತ ಎಂಬ ಹಣ್ಣು ಬಿಡುತ್ತೆ. ಅಷ್ಟಕ್ಕೆ ಕತೆ ಮುಗಿಯೋದಿಲ್ಲ. ಹಣ್ಣಿಗೆ ವಾಯುದೇವರು ಅಮೃತ ಎಂಬ ರಸವನ್ನು ಸೇರಿಸ್ತಾರೆ. ಆದರೂ ಕೂಡ ನಮಗೆ ಅದರ ಮೇಲೆ ಆಸಕ್ತಿ ಬರೋದೇ ಇಲ್ಲ, ಅದನ್ನು ಅನುಭವಿಸಬೇಕು ಎಂಬ ಅಪೇಕ್ಷೆ ಉಂಟಾಗೋದೇ ಇಲ್ಲ. ಅದಕ್ಕಾಗಿ ರುದ್ರದೇವರು ಗಿಳಿಯ ಮುಖವನ್ನು ಧರಿಸ್ತಾರೆ. ಗಿಳಿಯಾಗಿ ಬಂದು ಆ ಪಕ್ವವಾದ ಹಣ್ಣನ್ನು ಕೊಕ್ಕಿನಿಂದ ಕುಕ್ಕಿದ್ದಾರೆ. ಗಿಳಿ ಕುಕ್ಕಿದ ಕ್ಷಣದಲ್ಲಿ ಆ ಹಣ್ಣಿನ ಒಳಗೆ ಇದ್ದ ಅಮೃತದ ರಸ ಕೆಳಗೆ ಸೋರಲು ಪ್ರಾರಂಭವಾಗಿದೆ. ಇಷ್ಟಾದರೂ ಕೂಡ ನಾವು ಉದಾಸೀನರಾಗಿದ್ದೀವಿ, ನಾವು ರಸಿಕರಲ್ಲ. ಹಾಗಿದ್ರೆ ಏನ್ ಮಾಡಬೇಕು? ನಾವಾಗಿಯೇ ಹೋಗಿ ಬಾಯಿ ತೆರೆದು ನಿಲ್ಲಬೇಕು. ಅರ್ಥಾತ್ ಹಿರಿಯರ ಬಳಿ ಹೋಗಿ ಭಾಗವತವನ್ನು ಹೇಳಿ ಅಂತ ಕೈ ಚಾಚಿ ಕೇಳ್ಕೊಳ್ಬೇಕು. ಆಗಲೇ ಶುಕಮುಖದಿಂದ ಸೋರ್ತಾ ಇರುವ ಭಾಗವತಾಮೃತ ನಮ್ಮ ಕರ್ಣ ಪುಟದ ಮೂಲಕ ನಮ್ಮ ಮನಸ್ಸನ್ನು ತಾಕುತ್ತೆ. ಯಾವ ಕ್ಷಣದಲ್ಲಿ ಆ ಅಮೃತ ರಸ ನಮ್ಮ ಮನಸ್ಸಿಗೆ ತಾಕುತ್ತೋ, ಕಲ್ಲಾಗಿರುವ ಹೃದಯ ಒದ್ದೆಯಾಗುತ್ತೆ. ಆ ಒದ್ದೆಯಾದ ಹೃದಯ ಸರೋವರವಾಗುತ್ತೆ. ಆ ಸರೋವರವಾದಾಗ ಅಲ್ಲೊಂದು ಕಮಲ ಪುಷ್ಪ ತನ್ನಷ್ಟಕ್ಕೆ ತಾನೇ ಅರಳಿ ನಿಲ್ಲುತ್ತೆ. ಆ ಕಮಲ ಪುಷ್ಪದಲ್ಲಿ ಶ್ರೀಕೃಷ್ಣ ಬಂದು ತಾನಾಗೇ ಕುಳಿತುಕೊಳ್ತಾನೆ. ಅದಕ್ಕೋಸ್ಕರ ಭಾಗವತ ರಸವನ್ನು ಆಸ್ವಾದನೆ ಮಾಡಬೇಕು. ಭೂಲೋಕದ ಸಜ್ಜನರಿಗೆ ದೊರಕಿದ ಅಪೂರ್ವ ಸೌಭಾಗ್ಯವೇ ಇದು. ದೇವಲೋಕದಲ್ಲಿ ಅಮೃತ ಇದೆ, ಆದರೆ ಭೂಲೋಕದ ಸಜ್ಜನರಿಗೆ ಇರುವ ಅಮೃತ ಯಾವುದು? ಅದಕ್ಕೆ ಉತ್ತರವಾಗಿ ಶ್ರೀ ವೇದವ್ಯಾಸ ದೇವರು ಹೇಳಿರುವುದೇ ಭಾಗವತಾಮೃತ. ಅಹೋ, ಏನಾಶ್ಚರ್ಯ! ಪರೀಕ್ಷಿತ ಮಹಾರಾಜರಿಗೆ ಶುಕಮುನಿಗಳು ಭಾಗವತ ಉಪದೇಶವನ್ನ ಮಾಡ್ತಾ ಕೂತಿದ್ರು. ಆಗ ದೇವಲೋಕದಿಂದ ದೇವತೆಗಳು ಬಂದು ಬೇಡಿಕೊಳ್ತಾರಂತೆ, ಶುಕಮುನಿಗಳೇ, ಈ ಭಾಗವತಾಮೃತವನ್ನು ಭೂಲೋಕದ ಮನುಷ್ಯರಿಗೆ ಕೊಡಬೇಡಿ, ನಮಗ್ ಕೊಡಿ. ನಾವು ನಮ್ಮ ಬಳಿ ಇರುವ ಅಮೃತವನ್ನು ನಿಮಗ್ ಕೊಡ್ತೀವಿ, ನೀವು ಈ ಅಮೃತವನ್ನು ನಮಗ್ ಕೊಡಿ. ಹೀಗೆ ಇಬ್ಬರು ಕೂಡ ಪರಸ್ಪರ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ದೇವತೆಗಳು ಕೇಳ್ತಾರಂತೆ. ಆಗ ಶುಕಮುನಿಗಳು ಹಾಗೂ ಪರೀಕ್ಷಿತ್ ರಾಜರೇ ಮೊದಲಾದವರು ಉತ್ತರವನ್ನು ಹೇಳ್ತಾರೆ, ಬೇಡ ಬೇಡ ಬೇಡ, ನಿಮ್ಮ ಅಮೃತ ನಿಮ್ಮಲ್ಲೇ ಇರಲಿ, ನಮ್ಮ ಅಮೃತ ನಮ್ಮಲ್ಲೇ ಇರಲಿ. ಯಾಕೆ ಅಂದರೆ ನಿಮ್ಮ ಅಮೃತ ಕ್ಷಣಿಕ, ಒಂದು ಕಲ್ಪದ ತನಕ ಅದು ನಮ್ಮನ್ನು ಬದುಕಿಸ್ಬೋದು ಅಷ್ಟೇ. ಆದರೆ ಭಾಗವತಾಮೃತ ಶಾಶ್ವತ.
ನಮ್ಮಲ್ಲಿರುವ ಭಾಗವತಾಮೃತ ಅದು ಶಾಶ್ವತ, ಶಾಶ್ವತ. ಇದನ್ನು ಪಾನ ಮಾಡಿದ್ರೆ ಸಾವೇ ಬರೋದಿಲ್ಲ. ಅಮೃತತ್ವ ಮಾತ್ರವಲ್ಲ, ಮೋಕ್ಷವೇ ದೊರಕುತ್ತೆ. ಅನಂತ ಸುಖದ ಅನುಭವ ಇದರಿಂದ ಉಂಟಾಗುತ್ತೆ. ಅದು ಲೌಕಿಕ, ಈ ಭಾಗವತ ಅಲೌಕಿಕ. ದೇವಲೋಕದ ಅಮೃತಕ್ಕೂ ಈ ಭಾಗವತಾಮೃತಕ್ಕೂ ಸಾಟಿಯೇ ಇಲ್ಲ. ಅದಕ್ಕಾಗಿಯೇ ಶ್ಲೋಕದಲ್ಲಿ ಹೇಳ್ತಾರೆ, ಅಹೋ ರಸಿಕಾಹ ಭುವಿ ಭಾವುಕಾಹ. ಎಂಥ ಧನ್ಯರು ಭೂಲೋಕದ ಸಜ್ಜನರು. ಭೂಲೋಕದಲ್ಲಿ ಹುಟ್ಟಿದವರೆಲ್ಲ ಧನ್ಯರಲ್ಲ, ಭೂಲೋಕದಲ್ಲಿ ಹುಟ್ಟಿ ಸಜ್ಜನರಾದವರು ಭಾಗವತವನ್ನು ಕೇಳಬೇಕು ಅಂತ ಅನಿಸಿಕೊಳ್ಳುವವರು ಮಾತ್ರ ಧನ್ಯರು. ಇವರಿಗೆ ಇರುವ ಅವಕಾಶಗಳು ದೇವತೆಗಳಿಗೂ ಸಿಗೋದಿಲ್ಲ. ಅದಕ್ಕಾಗಿ ಅನೇಕ ದೇವತೆಗಳು ಭೂಲೋಕದಲ್ಲಿ ಮನುಷ್ಯರಾಗಿ ಹುಟ್ಟಲಿಕ್ಕೆ ಆಕಾಂಕ್ಷೆಯನ್ನು ಪಡ್ತಾರೆ. ಭಾವುಕರು ಯಾರು, ರಸಿಕರು ಯಾರು? ಭಾವುಕರು ಅಂದರೆ ಭವಿತವ್ಯದ ಬಗ್ಗೆ ಚಿಂತನೆಯನ್ನು ನಡೆಸುವವರು. ಭವಿಷ್ಯ ಅಂದರೆ ಮನೆ ಮಾಡ್ಕೊಳ್ಳೋದು, ಸೈಟ್ ಮಾಡ್ಕೊಳ್ಳೋದು, ಹಣ ಮಾಡ್ಕೊಳ್ಳೋದು ಅಲ್ಲ ಅಲ್ಲ ಅಲ್ಲ. ನಾಶವಾಗದ ಆಸ್ತಿಯ ಬಗ್ಗೆ ಗಮನವನ್ನು ಹರಿಸುವವರು. 20 ವರ್ಷ ಕಷ್ಟಪಟ್ಟು 10 ವರ್ಷ ಸುಖ ಅನುಭವಿಸೋದು ಜ್ಞಾನವಲ್ಲ. ಅನಂತ ಕಾಲದ ಸುಖ ಕೊಡೋ ಆಸ್ತಿಯನ್ನು ಮಾಡಿಕೊಳ್ಳೋದೇ ಜ್ಞಾನ. ಅದಕ್ಕೆ ನಾವು ಮೋಕ್ಷವನ್ನೇ ಅಪೇಕ್ಷೆ ಪಡಬೇಕು. ಅಂಥವರೇ ಭಾವುಕರು, ಅಂಥವರೇ ರಸಿಕರು. ರಸ ಅಂದರೆ ಏನು? ನವರಸಗಳಿವೆ, ಶೃಂಗಾರ, ವೀರ, ಕರುಣ, ಹಾಸ್ಯ, ಭಯಾನಕ ಇತ್ಯಾದಿಗಳು. ಆದರೆ ನಿಜವಾದ ರಸ ಅದು ಒಂದೇ ಒಂದು, ಅದುವೇ ಭಕ್ತಿರಸ. ಭಕ್ತಿರಸ. ಹೆಣ್ಣಿನ ಮೇಲೆ, ದುಡ್ಡಿನ ಮೇಲೆ, ಅಧಿಕಾರದ ಮೇಲೆ ರಸಿಕತ್ವ ಇರುವವರು ಈ ಗ್ರಂಥದ ಅಧಿಕಾರಿಗಳಲ್ಲ. ಭಕ್ತಿ ರಸವನ್ನು ಹೃದಯದಲ್ಲಿ ತುಂಬಿಕೊಂಡವರು ಮಾತ್ರ ನಿಜವಾದ ರಸಿಕರು. ಅಂಥ ರಸಿಕರಿಗಾಗಿಯೇ ಈ ಭಾಗವತ ಗ್ರಂಥ ಇದೆ. ಅರಸಿಕರಿಗೆ ಭಾಗವತ ಗ್ರಂಥ ಸಿಗಬಾರದು, ಅರಸಿಕರಿಗೆ ಭಾಗವತ ಗ್ರಂಥ ಸಿಗಬಾರದು. ಯಾಕೆಂದರೆ ಒಣ ಹೃದಯಕ್ಕೆ ಅಮೃತವೂ ಕೂಡ ರುಚಿಸೋದಿಲ್ಲ. ಅದಕ್ಕೋಸ್ಕರ ಶ್ಲೋಕ ಹೇಳುತ್ತೆ, ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಹ ಭುವಿ ಭಾವುಕಾಹ. ಈ ಲೋಕದಲ್ಲಿ ಸಾಮಾನ್ಯವಾಗಿ 7 ದಿನ ಭಾಗವತ ಅನ್ನುವ ಪದ್ಧತಿ ಇದೆ. ಆದರೆ ವೇದವ್ಯಾಸ ದೇವರು ಹೇಳಿದ್ದು ಮೋಕ್ಷದ ತನಕ ಭಾಗವತವನ್ನು ಕೇಳಿ. ಅಷ್ಟೇ ಅಲ್ಲ, ಮೋಕ್ಷಕ್ಕೆ ಹೋದ ಮೇಲೂ ಕೂಡ ಭಾಗವತ ಕೇಳಬೇಕು. ಯಾಕೆ ಅಂದರೆ ಅಲ್ಲಿ ಆನಂದಪಾನ ಮಾಡಬೇಕಲ್ಲ, ಅದುವೇ ಭಾಗವತ ಅಮೃತ. ಇಂಥ ವೇದಗಳ ಸಾರರೂಪವಾದ ಅದ್ಭುತವಾದ ಏಕೈಕ ಗ್ರಂಥ ಶ್ರೀಮದ್ಭಾಗವತ ಗ್ರಂಥ. ಶ್ರೀ ಭಾಗವತ ಗ್ರಂಥ ಚಿಂತನೆಯ ಯತ್ಕಿಂಚಿ ಜ್ಞಾನವನ್ನು ಆ ಶ್ರೀಕೃಷ್ಣ ಪರಮಾತ್ಮನ ಪಾದಕಮಲಗಳಲ್ಲಿ ವಾಂಗ್ಮಯ ಪುಷ್ಪವಾಗಿ ಸಮರ್ಪಿಸುತ್ತಿದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.